ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಗಂಗಸಂದ್ರ ರಾಜು ಅಂತೇಳಿ. ತುಮಕೂರು ನಗರ ಇವತ್ತು ತುಮಕೂರು ಮಹಾನಗರ ಪಾಲಿಕೆ ಹಾಗೂ ಸ್ಮಾರ್ಟ್ ಸಿಟಿಗೆ ಒಂದು ಕಳೆ ಬಂದಿದೆ. ಇಂದು ತುಮಕೂರು ನಗರದಲ್ಲಿ KSRTC bus stand, Devaraj Arasu KSRTC bus stand ಉದ್ಘಾಟನೆ ಆಯಿತು, ಗ್ರಂಥಾಲಯ ಆಯಿತು, ಸ್ಟೇಡಿಯಂ ಆಯಿತು. ಹಾಗೆ ಸುಮಾರು ಹೋರಾಟಗಾರರ ಕನಸಾಗಿತ್ತು ತುಮಕೂರಿನಲ್ಲಿ ಈ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುಮಾರು ವರ್ಷಗಳಿಂದ ಅದು ಕನಸು ಇಂದು ನನಸಾಗಿದೆ 2025ಕ್ಕೆ. ಹಾಗೆ ಆ ಕಡೆ ಹೆಲಿಕಾಪ್ಟರ್ ತುಮಕೂರು ನಗರ ಹಬ್ಬದ ರೀತಿ ಆಚರಿಸ್ತಾ ಇದ್ದಾರೆ. ಏಪ್ರಿಲ್ 14ಕ್ಕೆ ಅಂಬೇಡ್ಕರ್ ಅವರ ಪುತ್ಥಳಿ ಆಗ್ತಾ ಇದೆ. ಹಾಗೆ ಹೆಲಿಕಾಪ್ಟರ್ ಪ್ರದರ್ಶನ ಇಟ್ಟಿದ್ದಾರೆ ಇಂದು. ಇದು ತುಮಕೂರು ನೋಡಲು ಬಲು ಆನಂದವಾಗಿದೆ. ಕಲ್ಪತರು ನಾಡು, ಶೈಕ್ಷಣಿಕ ನಗರಿ, ಇವತ್ತು ಹೆಲಿಕಾಪ್ಟರ್ ಪ್ರದರ್ಶನವನ್ನ ಮಾಡಲಿಕ್ಕೆ ತುಮಕೂರಿನಲ್ಲಿ ವಿಶೇಷವಾಗಿ ಏಪ್ರಿಲ್ 14ಕ್ಕೆ ಅಂಬೇಡ್ಕರ್ ಅವರ ಪುತ್ಥಳಿ ರೆಡಿ ಆಗ್ತಿದೆ. ಹಾಗೆ ಹೆಲಿಕಾಪ್ಟರ್, ಹಾಗಾಗಿ ತುಮಕೂರು ಒಳ್ಳೆ ಮಧುವಣಗಿತ್ತಿಯಂಗೆ ರೆಡಿಯಾಗಿದೆ. ಏಪ್ರಿಲ್ 14ಕ್ಕೆ ಅಂಬೇಡ್ಕರ್ ಅವರ ಪುತ್ಥಳಿ ಓಪನ್ ಆಗುತ್ತೆ. ಅದೇ ಸಂದರ್ಭದಲ್ಲಿ ಈ ಹೆಲಿಕಾಪ್ಟರ್ನ ತಂದಿಟ್ಟಿದ್ದಾರೆ. ಹೆಲಿಕಾಪ್ಟರ್ನ ತಂದಿಳಿಸಿದ್ದಾರೆ. ಹಾಗೆ ತುಮಕೂರು ಇಂದು ಮಧುವಣಗಿತ್ತಿಯಂಗೆ ಶೃಂಗಾರವಾಗಿದೆ. ಏಪ್ರಿಲ್ 14ಕ್ಕೆ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಉದ್ಘಾಟನೆ ಆಗುತ್ತೆ. ಹಾಗೆ ಇದಕ್ಕೆ ಶ್ರಮಿಸಿರ್ತಕ್ಕಂತಹ ಅಧಿಕಾರಿ ವೃಂದದವರಿಗೆ ಹಾಗೂ ಕಾರ್ಮಿಕರಿಗೂ ಪ್ರತಿಯೊಬ್ಬರಿಗೂ ಗಂಗಸಂದ್ರ ರಾಜು ಕಡೆಯಿಂದ ಹೃತ್ಪೂರ್ವಕ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆ ಏಪ್ರಿಲ್ 14ಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈಗ ತಾನೇ ಹೆಲಿಕಾಪ್ಟರ್ನ ಫಿಟ್ ಮಾಡ್ತಾ ಇದ್ದಾರೆ. ಹಂಗಾಗಿ ಸಾರ್ವಜನಿಕರು 14ನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಜಯಂತಿಯನ್ನು ತುಮಕೂರಿನ ಹಬ್ಬವಾಗಿ ಆಚರಿಸಲು ತಮ್ಮಲ್ಲಿ ಮನವಿ ಮಾಡಿ ಸರ್ವರಿಗೂ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ ಈ ಮೂಲಕ. ಧನ್ಯವಾದಗಳು.